Hi friends, good morning, welcome back to my YouTube channel. ಇವತ್ತು ಮದರ್ಸ್ ಡೇ, ಎಲ್ಲರಿಗೂ ಹ್ಯಾಪಿ ಮದರ್ಸ್ ಡೇ, ತಾಯಂದಿರ ದಿನಾಚರಣೆಗಳು ಎಲ್ಲರಿಗೂ. ಇವತ್ತು ಮಾರ್ನಿಂಗಿಂದನೇ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಕ್ಕಳಿನ್ನೂ ಮಲಗಿದ್ದಾರೆ, ಸೊ ನಾನು ಬ್ರೂ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೇನೆ. ನಿನ್ನೆ ನೈಟು ನಮ್ಮ ಅತ್ತೆ ಮನೆ ಫಂಕ್ಷನ್ಗೆ ಹೋಗಿ ಬರೋದು ಲೇಟ್ ಆಯಿತು. ಸೊ ಏಯ್ಟ್ ತರ್ಟಿ ಆಗಿತ್ತು ಅನಿಸುತ್ತೆ. ಬಂದು ದೋಸೆ ಮಾಡ್ಕೊಂಡು ತಿಂದ್ಬಿಟ್ಟು ಹಂಗೆ ಮಲಗಿಬಿಟ್ಟಿದ್ದೆ. ಪಾತ್ರೆ ಎಲ್ಲ ಏನು ತಿಕ್ಕಿರಲಿಲ್ಲ, ಎಲ್ಲ ಅಡುಗೆ ಮನೆ ಎಲ್ಲ ಏನೂ ಕ್ಲೀನ್ ಮಾಡಿರಲಿಲ್ಲ, ಎಲ್ಲ ಇವಾಗ ಮಾಡಬೇಕು.
Hi, good morning.
ಮಕ್ಕಳಿದ್ದರಷ್ಟೊತ್ತಿಗೆ
ಇಲ್ಲಿ ಕೈ ತೋರ್ಸು. ಏನಿದು ಮುಖ? ಏನಿದು ಅರ್ಶಿನ ಅರ್ಶಿನ ಆಗಿದ್ದೆ, ಮುಖ ತೊಳೆದಿಲ್ಲ ಇನ್ನು ಯಾಕೆ? ಚ ಕುಡಿತಿ? ಚ ಕುಡಿತಿ ಬಂಗಾರ? ಅವರದ್ದು ಒಬ್ಬನೇ ಬಂದ ಯಾರು ಎಬ್ಸಿಲ್ಲ? ಪಪ್ಪ ಏನು ಮಾಡ್ತಾಯಿತ್ತು? ಹ್ಞೂ, ಗುಡ್ ಮಾರ್ನಿಂಗ್. ಇವತ್ತು ಪಾಪ ಬತ್ತಲ್ಲ ಒಂದು ಪಾಪ. ಅಂಬ ನನ್ನ ರೂಮಿಗೆ ನಡೆಯಲ್ಲ, ಚಾ ಕುಡಿಸ್ತೀನಿ. ಯಾಕವ್ವ ಬಾ ಎತ್ಕೋತಿಮ್ಮ.
ನಾ ಇನ್ನೂ ಪಾತ್ರೆ ತಿಕ್ಕಿರಲಿಲ್ಲ, ಮಕ್ಳು ಎದ್ಬಿಟ್ರು. ಅದೇನೋ ಗೊತ್ತಿಲ್ಲ, ಇಬ್ಬರು ಒಂದೇ ಸತಿ ಎದ್ಬಿಡ್ತಾರೆ. ಸೊ ಅವ್ರಿಗೂ ಸ್ವಲ್ಪ ಹಾಲು ಮತ್ತು ರಸ್ಕು ತಿನ್ನಿಸ್ದೆ, ನಾನು ಕಾಫಿ ಕುಡಿದೆ, ಕಸ ಎಲ್ಲ ಗುಡಿಸ್ದೆ. ಇವಾಗ ಪಾತ್ರೆ ಕ್ಲೀನ್ ಮಾಡ್ತಾಯಿದ್ದೇನೆ. ಪಾತ್ರೆ ಎಲ್ಲ ತಿಕ್ಕಿ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಬೆಳಿಗ್ಗೆ ಟಿಫನ್ ಪಲಾವ್ ಮಾಡೋಣ ಅಂದ್ಕೊಂಡಿದ್ದೀನಿ. ಟೊಮೆಟೊ ಬಾತು ಸಿಂಪಲ್ಲಾಗಿ. ನಮ್ಮ ಹಸ್ಬೆಂಡಿಗೆ ಇಷ್ಟ ಆಗೋ ಥರ ಮಾಡಿದರೆ ಮಕ್ಕಳು ತಿನ್ನಲ್ಲ, ಖಾರ ಆಗಿಬಿಡುತ್ತೆ. ಸೊ ಅವ್ರಿಗೆ ಸ್ವಲ್ಪ ದೋಸೆ ಇಟ್ಟಿದ್ದೆ, ದೋಸೆ ಹಾಕ್ಕೊಡ್ತೀನಿ. ಸಿಂಪಲ್ಲಾಗಿ ಟೊಮೆಟೊ ಮಾಡ್ತಾಯಿದ್ದೀನಿ. ಒಂದೆರಡು ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಒಣಮೆಣ್ಸಿನ್ಕಾಯಿ ಎಲ್ಲ ರುಬ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ಮಸಾಲೆ ಸ್ಪೈಸಸ್ ಹಾಕಿ ಒಂದು ಈರುಳ್ಳಿ ಮತ್ತು ಎರಡು ಟೊಮೆಟೊ ಹಾಕ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಅದೆಲ್ಲ ಫ್ರೈ ಆದಮೇಲೆ ನಾವು ರುಬ್ಬಿರೋಂಥ ಮಸಾಲೆ ಹಾಕ್ಬಿಟ್ಟು ಹಸಿ ಬಟಾಣಿ ಇದ್ದರೆ ಹಾಕಬೇಕು. ನಾನು ಅರ್ಜೆಂಟಿಗೆ ಮಾಡ್ತಾಯಿದ್ದೀನಿ, ಹಸಿ ಬಟಾಣಿ ಏನಿರಲಿಲ್ಲ ಇವತ್ತು. ಮಸಾಲೆ ಎಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ಸ್ವಲ್ಪ ಪಲಾವ್ ಪೌಡ್ರ್ ಹಾಕ್ತಾಯಿದ್ದೀನಿ. ಆಮೇಲೆ ಜಸ್ಟ್ ಒಂದು ಲೋಟ ಅಕ್ಕಿ ಅಷ್ಟೇ ಮಾಡ್ತಾ ಇರೋದು. ಮತ್ತು ಇವತ್ತು ಸಂಡೇ ನಾನ್ ವೆಜ್ ಏನಾದರೂ ತರ್ತಾರೆ ಮಧ್ಯಾಹ್ನಕ್ಕೆ, ಸೊ ಸ್ವಲ್ಪನೇ ಮಾಡ್ಕೊತಾ ಇದ್ದೀನಿ. ಪಲಾವಂತೂ ಮುಗೀತು. ಅಷ್ಟೊತ್ತಿಗೆ ಇಬ್ಬರು ಒಂದೊಂದು ಚಾಕು ಹಿಡ್ಕೊಂಡು ಆಟ ಆಡ್ತಾ ಇದ್ದಾರೆ. ಎಲ್ಲಿ ಕೈ ಕಟ್ ಮಾಡ್ಕೋತಾರೋ ಗೊತ್ತಿಲ್ಲ, ಎಷ್ಟು ಹೇಳಿದರೂ ಕೇಳಿಸ್ಕೊತಾ ಇಲ್ಲ. ಹೊರಗಡೆ ಹೋಗು ಅಂದರೂ ಹೋಗಲ್ಲ ಅವರು. ನಾನು ಅಡುಗೆ ಮನೇಲಿದ್ದರೆ ಅವರು ಅಡುಗೆ ಮನೇಲೇ ಆಟ ಆಡೋದು. ಸೈಕಲ್ ಆಡು ಅಂತಂದರೂ ಹೋಗಲ್ಲ. ಸ್ನಾನ ಎಲ್ಲ ಮುಗಿಸಿ ಫ್ರೆಶ್ ಅಪ್ ಆಗಿ ಸ್ವಲ್ಪ ಪಲಾವ್ ತಿನ್ನಿಸೋಣ ಅಂತ ಹಾಕೊಂಡು ಬಂದಿದ್ದೀನಿ ತಟ್ಟೆಗೆ. ಟೊಮೆಟೊ ಬಾತ್ ನೋಡಿ ವಾವ್ ಅಂತ ಇದ್ದಾನೆ, ತಿಂತಾನೋ ಇಲ್ಲೋ ಗೊತ್ತಿಲ್ಲ. ಸ್ವಲ್ಪ ಖಾರ ಜಾಸ್ತಿ ಆಗಿದ್ದರೆ ತಿನ್ನಲ್ಲ. ಸೊ ದೋಸೆ ಇಟ್ಟಿದ್ದೆ, ದೋಸೆ ಹಾಕ್ಬಿಟ್ಟು ತಿನ್ನಿಸ್ಬೇಕು.
ಚಿಂಟು ಸ್ವಲ್ಪ ಮೊಸರು ಹಚ್ಕೊಂಡ್ಬಿಟ್ಟು ತಿಂದ, ದಿಶು ಅಂತೂ ತಿನ್ನಲೇ ಇಲ್ಲ, ಖಾರ ಜಾಸ್ತಿ ಆಗಿದೆ ಅಂತ ಹೇಳಿ. ನನಗೊಂದೆರಡು ದೋಸೆ ಇತ್ತು, ದೋಸೆ ಹಾಕ್ಕೊಟ್ಬಿಟ್ಟು ತಿನ್ನಿಸ್ದೆ. ಹಾಗೆ ಇವತ್ತು ಫಿಶ್ ತೊಗೊಂಬಂದಿದ್ದಾರೆ, ಫಿಶ್ ಸಾಂಬಾರು ಮತ್ತು ಒಂದು ಸ್ವಲ್ಪ ಫಿಶ್ ಫ್ರೈ ಮಾಡಬೇಕು. ಮನೆಯಲ್ಲೇ ಮಸಾಲೆ ಮಾಡ್ಕೊತಾ ಇದ್ದೀನಿ. ಫಿಶ್ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ ನಮ್ಮ ಮಾವ. ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಬಿಡಿಸು ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಮತ್ತು ಹಸಿ ಶುಂಠಿ ಖಾಲಿಯಾಗಿತ್ತು, ತರೋಣ ಅಂತ ಅಂಗಡಿಗೆ ಬಂದೆ. ಅಲ್ಲಿ ನೋಡಿದರೆ ಐಸ್ ಕ್ರೀಮ್ ಡಬ್ಬಿ ನೋಡಿಬಿಟ್ಟು ಐಸ್ ಕ್ರೀಮ್ ಬೇಕು ಅಂತ ಇದ್ದರು. ಇಬ್ರಿಗೂ ಒಂದೊಂದು ಐಸ್ ಕ್ರೀಮ್ ಕೊಡಿಸ್ದೆ. ಇಲ್ಲಿ ತಿನ್ನೋಕ್ಕೆ ವಾಟರ್ ಮೆಲನ್ ಐಸ್ ಕ್ರೀಮ್ ತೊಗೊಂಡ್ರು, ಹಾಗೆ ಕೋನ್ ಐಸ್ ಕ್ರೀಮ್ ಎರಡು ಪಾರ್ಸೆಲ್ ತೊಗೊಂಡು, ಕೊತ್ತಂಬರಿ ಅದು ಮತ್ತು ಶುಂಠಿ ತೊಗೊಂಡು ಮನೆಗೆ ಹೊರಡ್ತಾ ಇದ್ದೀನಿ.
ಹೇಯ್, ನೀನ್ ನೀನ್ ಹೀರೋಗಳ ಬೇಗ ಬರ್ರಪ್ಪ.
ಅರ್ಧ ಫಿಶ್ ಸಾಂಬಾರು ಮಾಡೋಣ ಅಂದ್ಕೊಂಡಿದ್ದೀನಿ, ಸ್ವಲ್ಪ ಫ್ರೈ ಮಾಡೋಣ ಅಂದ್ಕೊಂಡಿದ್ದೀನಿ. ಸಾಂಬಾರಿಗೆ ಸೇಮ್ ಮಟನ್ ಸಾರಿಗೆ ಏನು ಮಸಾಲೆ ಹಾಕಿರ್ತೀವೋ ಅಷ್ಟೇ ಹಾಕ್ಬಿಟ್ಟು ಮಸಾಲೆ ರುಬ್ಬಿಟ್ಟು ಫಸ್ಟು ಅದನ್ನು ಬೇಯಿಸ್ಬಿಟ್ಟು ಸ್ವಲ್ಪ ಹುಣಸೆಹಣ್ಣು ಹಾಕಬೇಕು. ಹುಣಸೆಹಣ್ಣು ಹಾಕಿ ಚೆನ್ನಾಗಿ ಕುದ್ದಿದ ಮೇಲೆ ಇದನ್ನು ಫಿಶ್ ಹಾಕಿ ಒಂದು ಹತ್ತು ನಿಮಿಷ ಬೇಯಿಸಬೇಕು ಅಷ್ಟೇ. ಫಿಶ್ ಸಾರಂತೂ ರೆಡಿ ಆಯಿತು. ನೆಕ್ಸ್ಟ್ ಈಗ ಫಿಶ್ಗೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಇದು ಒಂದು ಅರ್ಧ ಕೆ ಜಿ ಫಿಶ್ಗೆ ಮಾಡ್ತಾಯಿದ್ದೀನಿ. ಒಂದು ಹತ್ತು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಐದರಿಂದ ಆರು ಖಾರದ ಮೆಣಸಿನ್ಕಾಯಿ, ಸ್ವಲ್ಪ ಎರಡು ಸ್ಪೂನಷ್ಟು ಬೀಜ, ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಕಾಳು ಮೆಣಸು, ಕಾಲು ಸ್ಪೂನಷ್ಟು ಮೆಂತ್ಯ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನ ಪುಡಿ, ಕರಿಬೇವು, ಇದೆಲ್ಲನೂ ಫ್ರೈ ಮಾಡ್ಕೋಬೇಕು ಲೋ ಫ್ಲೇಮಲ್ಲಿಟ್ಟು. ಫಸ್ಟು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ಫ್ರೈ ಮಾಡ್ಕೊಂಡು ಸಪ್ರೇಟಾಗಿ ಎತ್ತಿಟ್ಕೋತೀನಿ. ನೆಕ್ಸ್ಟು ಮಿಕ್ಕಿರೋ ಮಸಾಲೆ ಎಲ್ಲ ಫ್ರೈ ಮಾಡಿಕೊಂಡು ಎಲ್ಲನೂ ನುಣ್ಣಗೆ ರುಬ್ಬಬೇಕು. ಒಂಥರ ತೆಳ್ಳಗೆ ಪೌಡ್ರ್ ಬರುತ್ತೆ. ಎಲ್ಲವುದು ಸೀದೋಗದೆ ಇರೋ ಹಾಗೆ ಹುರ್ಕೋಬೇಕು. ನಾನು ಆಲ್ರೆಡಿ ಇದು ಫ್ರೈ ಮಾಡ್ಕೊಂಡಿದ್ದೆ ಮಸಾಲೆಗೆ, ಬಾಣಲಿ ಕಪ್ಪಾಗಿದೆ ಅಷ್ಟೇ. ಇದನ್ನು ಫ್ರೈ ಮಾಡಿಬಿಟ್ಟು ಪೌಡ್ರ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಹುರಿದಿರೋಂಥ ಎಲ್ಲ ಮಸಾಲನೂ ಹಾಕ್ಬಿಟ್ಟು ಪೌಡ್ರ್ ಮಾಡ್ತಾಯಿದ್ದೀನಿ. ಹಾಗೆ ಅರಿಶಿನ ಪುಡಿ ಮತ್ತು ಉಪ್ಪು ಕರಿಬೇವನ್ನ ಹಾಕ್ಬಿಟ್ಟು ಪೇಸ್ಟ್ ಮಾಡಿ ಇಟ್ಕೋಬೇಕು. ಸಪ್ ಸಪ್ರೇಟಾಗಿ ಇದೇ ಥರ ಪೌಡ್ರ್ ಮಾಡಿ ಎತ್ತಿಟ್ಕೋಬೋದು. ಅಂದರೆ ವೀಕ್ಲಿ ಮಾಡೋರಿದ್ದರೆ ಒಂದು ಸತಿ ಮಾಡಿ ಇಟ್ಕೋಬೋದು ಜಾಸ್ತಿನೇ. ನಾನು ಇವತ್ತಿಗೆ ಎಷ್ಟು ಬೇಕೋ ಅಷ್ಟೇ ಮಾಡ್ಕೋತಾ ಇದ್ದೇನೆ. ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಟೇಬಲ್ ಸ್ಪೂನಷ್ಟು ಆ್ಯಂಡ್ ಒಂದು ಎಗ್ಗು, ಸ್ವಲ್ಪ ಅರ್ಧ ನಿಂಬೆಹಣ್ಣು ಹಾಕಿ ಕಲಿಸ್ಬೇಕು. ಪೇಸ್ಟ್ ಆಗಿರೋದನ್ನು ಫಿಶ್ಗೆ ಮೇಲೆ ಮತ್ತು ಕೆಳಗೆ ಮಧ್ಯದಲ್ಲೆಲ್ಲ ಹಾಕಿ ಒಂದು ಅರ್ಧ ಗಂಟೆ ನೆನೆಯಕ್ಕೆ ಬಿಡಬೇಕು. ನಾವು ರೆಡಿ ಮಾಡ್ಕೊಂಡ್ರೆ ಪೌಡ್ರೆಲ್ಲ ಅದು ಫಿಶ್ಗೆ ಹಾಕ್ಬಿಟ್ಟು ನಾನು ಒಂದು ಅರ್ಧ ಗಂಟೆ ನೆನೆಯಕ್ಕೆ ಬಿಡ್ತೀನಿ. ಆಮೇಲೆ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಹಾಕ್ಬಿಟ್ಟು ಫ್ರೈ ಮಾಡ್ಕೊಂಡು ತಿನ್ನಬೇಕು. ಒಂದು ಹತ್ತು ನಿಮಿಷ ಫ್ರೈ ಮಾಡಿದರೆ ಸಾಕು, ಚೆನ್ನಾಗಿರುತ್ತೆ ರುಚಿ. ಯಾರೆಲ್ಲ ನಾನ್ ವೆಜ್ ಮಾಡ್ತಾಯಿದ್ದೀರಾ ಈ ಥರ ರೆಸಿಪಿನ ಟ್ರೈ ಮಾಡಿ ನೋಡಿ, ಚೆನ್ನಾಗಿದ್ದರೆ ಟೇಸ್ಟ್ ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಫಿಶ್ ಸಾರಂತೂ ರೆಡಿಯಾಗಿದೆ. ಒಂದು ಸೈಡ್ ಅನ್ನ ಮಾಡಿದ್ದೀನಿ, ಬೆಳಿಗ್ಗೆ ಪಲಾವು ಇನ್ನೂ ಹಂಗೆ ಇದೆ, ಸ್ವಲ್ಪ ರೈಸ್ ಮಾಡಿದ್ದೀನಿ ಅಷ್ಟೇ. ಇವಾಗ ಒಂದು ನಾಲ್ಕು ಫ್ರೈ ಮಾಡ್ಕೊಂಡು ಮಕ್ಳಿಗೆ ತಿನ್ನಿಸ್ತಾ ಇದ್ದೀನಿ. ಉಳಿದಿದ್ದೆಲ್ಲನೂ ನೆಕ್ಸ್ಟ್ ಸಂಜೆ ಅಥವಾ ಈವ್ನಿಂಗ್ ಮಾಡ್ಕೊಂಡು ತಿನ್ನಬೇಕು.
ಊಟ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಮಕ್ಕಳು ಮಲಗಿದ್ರು. ನಾನು ಅದು ಇದು ಏನೋ ಕ್ಲೀನ್ ಮಾಡ್ಕೊಂಡು ಕೂತಿದ್ದೆ. ಈಗ ಹ್ಯಾಪಿ ಮದರ್ಸ್ ಡೇ ಮಾಡೋಣ ಅಂದರು. ಮನೇಲಿ ಒಂದು ಸಣ್ಣ ಕಿಕ್ ಕೇಕ್ ಇತ್ತು, ಚಿಕ್ಕ ಪೀಸು. ಮದರ್ಸ್ ಡೇ ಮಾಡೋಣ ಅಂತ ಜಸ್ಟ್ ಸಿಂಪಲಾಗಿ ರೆಡಿಯಾಗಿ ಕೇಕ್ ಕಟ್ ಮಾಡಿ ಹ್ಯಾಪಿ ಮದರ್ಸ್ ಡೇ ಮಾಡಿದ್ವಿ. ಇವತ್ತು ಎಲ್ಲರಿಗೂ ಹ್ಯಾಪಿ ಮದರ್ಸ್ ಡೇ. Mother's life ಅನ್ನೋದು ಒಂಥರ ತುಂಬ ಒಳ್ಳೆಯದು ಮತ್ತು ತುಂಬಾ ಕಷ್ಟ. ಎರಡು ಮಕ್ಕಳನ್ನ, ಚಿಕ್ಕ ಮಕ್ಕಳನ್ನ ಮೇಂಟೈನ್ ಮಾಡೋದಂತೂ ತುಂಬಾ ತುಂಬ ಕಷ್ಟ ಆಗಿದೆ ನನಗಂತೂ. ಮಕ್ಕಳಿಂದಾಗಿ ಜಾಬ್ಗೂ ಹೋಗ್ತಾ ಇಲ್ಲ, ಮನೆಯಲ್ಲೇ ಇದ್ದೀನಿ ಹೌಸ್ ವೈಫಾಗಿ. ಇಬ್ಬರು ಟ್ವಿನ್ ತನ ಮಕ್ಕಳಿದ್ದಾರೆ. ಸೊ ಅವ್ರನ್ನ ಮೇಂಟೈನ್ ಮಾಡೋದೇ ದೊಡ್ಡ ಕೆಲಸ ಆಗಿಬಿಟ್ಟಿದೆ. ಅದ್ರ ಜೊತೆ ಯೂಟ್ಯೂಬನ್ನು ಮಾಡ್ತಾ ಇರ್ತೀನಿ. ಸೊ ನಂಗೆ ಟೈಮ್ ಸಿಗೋಲ್ಲ ಜಾಬ್ ಮಾಡೋಕ್ಕೆ. ಎಲ್ಲ ತಾಯಂದ್ರಿಗೂ ಹ್ಯಾಪಿ ಮದರ್ಸ್ ಡೇ. ಕೆಲವೊಬ್ಬರು ತಾಯಂದಿರು ಕೆಲಸ ಮಾಡಿಕೊಂಡು ಮಕ್ಕಳನ್ನ ನೋಡ್ಕೊತಿರ್ತಾರೆ, ಅವ್ರಿಗಂತೂ ಹ್ಯಾಟ್ಸ್ ಆಫ್ ಹೇಳಬೇಕು. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ವಾಚ್ ಮಾಡಿ. ಹಾಗೆ ಯೂಟ್ಯೂಬಲ್ಲಿ ತುಂಬಾ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟಿಂದನೇ ನಾವು ಬೆಳೆಯೋದು. ಪ್ರತಿಯೊಂದು ವೀಡಿಯೋನು ನೋಡಿ, ಏನಾದರೂ ಬ್ಯಾಡ್ ಇದ್ದರೆ ಕಮೆಂಟ್ ಮಾಡಿ, ಗುಡ್ ಇದ್ದರೆ ಇದೇ ಥರ ಮಾಡಿ ಅಂತ ಕಮೆಂಟ್ ಮಾಡಿ. Thanks for watching.